ಪರಂಜ್ಯೋತಿ ಪರಮಾತ್ಮನಿಗೆ ನಮಸ್ಕಾರ. ಏ ರಕ್ಷಣೆ ಮಾಡುವಂತ ವಿಷ್ಣುಗ ನಮಸ್ಕಾರ. ಹಲೋ ಎಷ್ಟೈತಿ ಹುಡುಗಿ ನಿನ್ನ ತಾಕತ್ತ,
ಹೌದೌದು, ಇತ್ತೈತತ್ತ ತಾಕತ್
ಎಷ್ಟೈತಿ ಹುಡುಗಿ ನಿನ್ನ ತಾಕತ್ತ, ಮುತ್ತ ಮತ್ತಂದರ ಇವತ್ತ ತಿಳದೈತಿ ತಿಳದೈತಿ
ಗೊತ್ತೈತಿ, ಗೊತ್ತಾಯ್ತ ನನಗ.
ತಿಳದೈತಿ ಹೋಗ ಹುಡುಗಿ ನಿನ್ನ ಗತ್ತ, ಹೋ ಅಂದ್ರ ಒಯ್ತೇನ ನಿನ್ನ ಹೊತ್ತ, ತಿಳದೈತಿ ಹೋಗ ಲಡ್ಕಿ ನಿನ್ನ ಗತ್ತ, ಹೋ ಅಂದ್ರ ಒಯ್ತೇನ ನಿನ್ನ ಹೊತ್ತ. ಎಷ್ಟೈತಿ ಹುಡುಗಿ ನಿನ್ನ ತಾಕತ್ತ,
ತಿಳಿದೈತಿ ಗೊತ್ತೈತಿ ಎಳದೈತಿ ಹೋಗ ನಿನಗತ್ತ, ಹೆಚ್ಚಂದ್ರ ವೈದ್ಯನ ನಿನ್ನ ಹೊತ್ತ.
ಓ
ಎಳದೈತಿ ಹೋಗ ನಿನಗತ್ತ, ಹೆಚ್ಚಂದ್ರ ವೈದ್ಯನ ನಿನ್ನ ಹೊತ್ತ.
ಏ ಎಷ್ಟೈತಿ ಹುಡುಗಿ ನಿನ್ನ ತಾಕತ್ತ,
ಎಷ್ಟೈತಿ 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 ಹುಡುಗಿಯಲ್ಲೆಲ್ಲ ತಾಕತ್ತ.
ಎಷ್ಟೈತಿ ಲಡ್ಕಿ ನಿನ್ನ ತಾಕತ್ತ, ಮುದ್ದ ಮಕರ್ಸ್ಯಾರ ಇವತ್ತ, ತಿಳದೈತಿ ಹೋಗ ಲಡ್ಕಿ ನಿನ್ನ ಗತ್ತ, ಹೆಚ್ಚಂದ್ರ ಒಯ್ತೇನ ನಿನ್ನ ಹೊತ್ತ, ತಿಳದೈತಿ ಹೋಗ ಹುಡುಗಿ ನಿನ್ನ ಗತ್ತ, ಹೆಚ್ಚಂದ್ರ ಒಯ್ತೇನ ನಿನ್ನ ಹೊತ್ತ.
ಹೌದೌದು.
ಎಷ್ಟೈತಿ ಹುಡುಗಿ ನಿನ್ನ ತಾಕತ್ತ.
ತಿಳಿದೈತಿ ಗೊತ್ತೈತಿ ತಿಳಿದೈತಿ ಹೋಗ ನಿನಗತ್ತ, ಹೆಚ್ಚಂದ್ರ ವೈತಿನ ನಿನ್ನ
ಆತ
ತಿಳಿದೈತಿ ಹೋಗ ನಿನಗತ್ತ, ಹೆಚ್ಚಂದ್ರ ವೈತಿನ ನಿನ್ನ ಹೊತ್ತ.
ಏನಾರ ಹೇಳಿ ಕಳಿ ಬ್ಯಾಡ ಹೊತ್ತ, ತಿಳಿದಿದ್ರ ಮಾಡ್ತೇನ ನಿನಗ ಗೊತ್ತ.
ಏನಾರ ಲಡ್ಕಿ ಏನಾರ ಏನಾರ ಹೇಳಿ ಕಳಿ ಬ್ಯಾಡ ಹೊತ್ತ, ತಿಳಿದಿದ್ರ ಮಾಡ್ತೇನ ನಿನಗ ಗೊತ್ತ.
ಏ ಏನಾರ ಹೇಳಿ ಕಳಿ ಬ್ಯಾಡ ಹೊತ್ತ, ತಿಳಿದಿದ್ರ ಮಾಡ್ತೇನ ನಿನಗ ಗೊತ್ತ.
ಏನಾರ ಹೇಳಿ ಕಳಿ ಬ್ಯಾಡ ಹೊತ್ತ, ತಿಳಿದಿದ್ರ ಮಾಡ್ತೇನೆ ನಿನಗ ಗೊತ್ತ.
ಹಾಡ ಹಾಡ ಸುರದಂಗ ಮೋತ,
ಹಾಡ ಹಾಡ ಸ್ವರದಂಗ ಗೊತ್ತ.
ಹಾಡ ಹಾಡ್ಬೇಕು ಸುರದಂಗ ಮೋತ, ನನ್ನ ಜೋಡಿ ಹಾಕ ಬ್ಯಾಡ ನೀ ಶರತ, ನೀ ಶರತ, ನೀ ಶರತ. ಅಂಗಿ ಕಳದ ಅಂಗಿ ಕಳದ ಅಂಗಿ ಕಳದ ಹಾಕೇನಿ ಗೋಟಾಕ, ಒಂದ ಮ್ಯಾಲ ಸುರುವಾಗ್ಯದ ನಾಟಕ.
ಕಳದ ನಾಟಕ.
ಅಂಗಿ ಕಳದ ಹಾಕೇನಿ ಗೋಟಾಕ, ಒಂದ ಮ್ಯಾಲ ಸುರುವಾಯ್ತು ನಾಟಕ.
ಏ ಕತ್ತಾಗ ಬಡ್ಕೊಂಡ ಕಾರ್ಬಾರ,
ಕತ್ತಲಾಗ ಮಾಡಿಕೊಂಡ ಕಾರಬಾರ,
ಕತ್ತಾಗ ಮನೆಯಾಗ ಗುಂಡಾರ.
ಓ
ಅಂಗಿ ಕಳದ
ಆಯ್ತು ನಾಟಕ.
ಅಂಗಿ ಕಳದ ಹಾಕೇನೆ ಗೋಟಾಕ, ಉಂಡ ಮ್ಯಾಲ ಸುರುವಾತ ನಾಟಕ.
ಏ ಸಭಾ ಕೂಡದ ಎಂದು ಶಾಂತ, ಹಾಡಿಕೆ ಮಾಡು ಸುರದಂಗ ಮೊತ್ತ.
ಏ ಸಭಾ ಕೂಡ್ಯದ ಹುಡುಗಿಯಿಂದ ಶಾಂತ, ಹಾಡಿಕೆ ಮಾಡ ಸುರದಂಗ ಮೊತ್ತ.
ಏ ಸಭಾ ಕೂಡದ ಎಂದು ಶಾಂತ, ಹಾಡಿಕೆ ಮಾಡು ಸುರದಂಗ ಮೊತ್ತ.
ಸಭಾ ಕೂಡ್ಯದ ಹುಡುಗಿಯಿಂದ ಶಾಂತ, ಹಾಡಿಕೆ ಮಾಡ ಸುರದಂಗ ಮೊತ್ತ.
ಬರ್ಸ.
ನನ್ನ ಹಾಡಿನ ಮ್ಯಾಲ ಇಡು ಚಿತ್ತ,
ಅಲ್ಲ ಹಾಡಿಲ್ಲ ಮ್ಯಾಲ ಎಡಚೆತ್ತ,
ನನ್ನ ಹಾಡಿನ
ಏಯ್ ಬಿಡಾಕವನ.
ಅವನಾರ ಬಿಟ್ಟು ಬಿಡ್ರಿ, ಅವ ಇಳದ ತಪ್ಪಾಗಿದ್ದವ. ನನ್ನ ಹಾಡಿನ ಮ್ಯಾಲ ಇಡು ಚಿತ್ತ,
ಅಲ್ಲ ಹಾಡಿಲ್ಲ ಮ್ಯಾಲ ಎಡಚೆತ್ತ,
ನನ್ನ ಹಾಡಿನ ಮ್ಯಾಲ ಇಡು ಚಿತ್ತ, ಹೋದ್ರ ಬರುದಿಲ್ಲ ಹೋದಂತ ಹೋತ. ತಿಳಿದೈತಿ ಐತಿ ತಿಳಿದೈತಿ ತಿಳಿದೈತಿ ಹೋಗಲಕ್ಕಿ ನಿನ್ನ ಗತ್ತ, ಹೆಚ್ಚಂದ್ರ ಒಯ್ತೇವ ನಿನ್ನ ವಾತ.
ಗೊತ್ತೈತಿ.
ತಿಳಿದೈತಿ ಹೋಗ ಹುಡುಗಿ ನಿನ್ನ ಗತ್ತ, ಹೆಚ್ಚಂದ್ರ ಒಯ್ತೇವ ನಿನ್ನ ಹೊತ್ತ.
ಐತೆ ಹುಡುಗಿಯಲ್ಲೆಲ್ಲ ತಾಕತ್ತ.
ಏ ಎಷ್ಟೈತಿ ಹುಡುಗಿ ನಿನ್ನ ತಾಕತ್ತ.
ಚಾಲ ಪರ್ವತ ನಾಟಕ ತಿಳಿದೈತಿ, ಏ ಗೊತ್ತೈತಿ, ತಿಳಿದೈತಿ ಹೋಗ ನಿನಗತ್ತ, ಯಾಕಂದ್ರ ವೈದ್ಯನ ನಿನ್ನ ವಾತ.
ಓ
ತಿಳಿದೈತಿ ಹೋಗ ನಿನಗತ್ತ, ಯಾಕಂದ್ರ ವೈದ್ಯನ ನಿನ್ನ ವಾತ.
ಏ ಸೃಷ್ಟಿ ಪೂರ್ವದ ಕೇಳರಿ ಕಾತ, ನಮ್ಮಪ್ಪ ಒಬ್ಬನೇ ಎದ್ದು ನಿರತ.
ಸೃಷ್ಟಿ ಪೂರ್ವದ ಕೇಳ್ರಿ ಕಾತ, ನಮ್ಮಪ್ಪ ಒಬ್ಬನೇ ಇದ್ದು ನಿರತ.
ಏ ಸೃಷ್ಟಿ ಪೂರ್ವದ ಕೇಳರಿ ಕಾತ, ನಮ್ಮಪ್ಪ ಒಬ್ಬನೇ ಎದ್ದು ನಿರತ.
ಸೃಷ್ಟಿ ಪೂರ್ವದ ಕೇಳ್ರಿ ಕಾತ, ನಮ್ಮಪ್ಪ ಒಬ್ಬನೇ ಇದ್ದು ನಿರತ.
ಕಾಲ ನಮ್ಕ ಪರಮಾತ್ಮ ಕೇಳಸಂತ,
ಅಲ್ಲ ನಮ್ಮ ಪರಮಾತ್ಮ ಕೆಲಸ.
ಕಾಲ ನಮಕ ಪರಮಾತ್ಮ ಕೇಳಸಂತ, ಅವನಿಂದ ಸೃಷ್ಟಿಯಾಗಿ ಬಂತ ಆಗಿ ಬಂತ ಆಗಿ ಬಂತ. ಕತ್ತಲಾಗ ಹುಡುಗಿ ಕತ್ತಲಾಗ ಕತ್ತಲಾಗ ಮಾಡಿಕೊಂಡ್ರ ಕಾರವಾರ, ಮನೆಯಾಗ ಗೊತ್ತಾಗಿ ಜಡದಾರ. ಕತ್ತಲದಾಗ ಮಾಡಿಕೊಂಡ್ರ ಕಾರವಾರ, ಮನೆಯಾಗ ಗೊತ್ತಾಗಿ ಜಡದಾರ.
ಗೋಟಾಕ
ಹಂಗೆ ಕಳೆದ ಹಾಕೇನೆ ಗೋಟಾಕ
ಬರುವಾತ ನಾಟಕ. ಕತ್ತಲಾಗ ಏ ಕತ್ತಲಾಗ ಏ ಕತ್ತಲಾಗ ಮಾಡಿಕೊಂಡೆ ಕಾರ್ಬಾರ, ಗೊತ್ತಾಗೆ ಮನೆಯಾಗ
ಜಡದಾರ.
ಕತ್ತಲಾಗ ಮಾಡಿಕೊಂಡೆ ಕಾರ್ಬಾರ, ಗೊತ್ತಾಗೆ ಮನೆಯಾಗ ಜಡದಾರ.
ಏ ನಮ್ಮಪ್ಪ ಸೃಷ್ಟಿ ಮಾಡ್ಯಾನು ನಿಂತ, ಅವನಿಂದ ಕೊಟ್ಟಿ ಬಂದು ಪಂಚಭೂತ.
ಏ ನಮ್ಮಪ್ಪ ಸೃಷ್ಟಿ ಮಾಡ್ಯಾನ ನಿಂತ, ಅವನಿಂದ ಪಂಚಭೂತ ಹುಟ್ಟಿ ಬಂತ.
ಏ ನಮ್ಮಪ್ಪ ಸೃಷ್ಟಿ ಮಾಡ್ಯಾನು ನಿಂತ, ಅವನಿಂದ ಹುಟ್ಟಿ ಬಂದು ಪಂಚಭೂತ.
ಏ ನಮ್ಮಪ್ಪ ಸೃಷ್ಟಿ ಮಾಡ್ಯಾನ ನಿಂತ, ಅವನಿಂದ ಪಂಚಭೂತ ಹುಟ್ಟಿ ಬಂತ.
ಏ ಕರ್ಮೆ ಅಂದ್ರೆ ಧ್ಯಾನ ಅಂದ್ರೆ ಹುಟ್ಟಿಸುವಂತ,
ಅಂದ್ರೆ ಜ್ಞಾನೇಂದ್ರ ಹುಟ್ಟಿ ಸ್ವಲ್ಪ.
ಕರ್ಮೆ ಅಂದ್ರೆ ಧ್ಯಾನ ಅಂದ್ರೆ ಹುಟ್ಟಿಸುವಂತ. ಹಾಡಿಗೆ ಗಂಡಿನ ಗುರುತ, ಏ ತಿಳಿದೈತಿ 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 ಹೋಗ ಹುಡುಗಿ ನಿನ್ನ ಗಾತ, ಕೆಚ್ಚಂದ್ರ ಒಯ್ತೇವ ನಿನ್ನ ಹೊತ್ತ.
ಗೊತ್ತೈತಿ ಗೊತ್ತಾಯ್ತ ನನಗ ನಿನಗಾತ
ತಿಳಿದೈತಿ ಹೋಗ ಹುಡುಗಿ ನಿನ್ನ ಗತ್ತ, ಹೆಚ್ಚಂದ್ರ ಒಯ್ತೇನ ನಿನ್ನ ಹೊತ್ತ. ಎಷ್ಟೈತಿ ಹುಡುಗಿ ನಿನ್ನ ತಾಕತ್ತ. ಓ
ಯಾಕಂದ್ರ ವಹಿತೇನೆ ನಿನ್ನ ವಾತ.
ಏ ಅಗ್ನಿ ಜಲ ಗಂಧ ಹುಟ್ಟಿ ಬಂತ, ಗಂಧದಿಂದ ಭೂಮಿ ತಯಾರಾಯ್ತ.
ಈ ಅಗ್ನಿ ಜಲ ಗಂಧ ಹುಟ್ಟಿ ಬಂತ, ಗಂಧದಿಂದ ಭೂಮಿ ತಯಾರಾಯಿತ.
ಏ ಅಗ್ನಿ ಜಲ ಗಂಧ ಹುಟ್ಟಿ ಬಂತ, ಗಂಧದಿಂದ ಭೂಮಿ ತಯಾರಾಯ್ತ.
ಈ ಅಗ್ನಿ ಜಲ ಗಂಧ ಹುಟ್ಟಿ ಬಂತ, ಗಂಧದಿಂದ ಭೂಮಿ ತಯಾರಾಯಿತ.
ಏ ಹೆಣ್ಣಿಂದ ಎದುರಾಗ ಎಲ್ಲ ಗುರುತ,
ಎಲ್ಲಿಂದ ಇದರೊಳಗೆ ಎಲ್ಲ ಗೊರತ
ಹೆಣ್ಣಿಂದ ಎದುರಾಗ ಎಲ್ಲ ಗುರುತ. ಹಾಡಿಕೆ ಮಾಡು ಹುಡುಗಿ ಮಾಡಿ ಪರತ, ಮಾಡಿ ಪರತ, ಮಾಡಿ ಪರತ. ಕತ್ತಲಾಗ ಕತ್ತಲಾಗ ಇವ್ರಿಗೆಲ್ಲ ಇವೇ ಬೇಕು ಇವ್ರಿಗೆ.
ಕತ್ತಲಾಗ
ಯಾಕಂದ್ರ
ಯಾಕ್ರಿಪ್ಪ
ಸಿದ್ದಪ್ಪಣ್ಣ ನೋಡು, ನಮ್ಮ ಅಪ್ಪಗಳು ಅವಾಗಿಂದ ಯಾಕದಕ್ಕೆ ಕೂಗು ಹೊಡಿಯಾಕತ್ತಾರ, ಅವರು ಡ್ಯಾನ್ಸು ಮಾಡ್ಲತ್ತಾರ.
ಏನಾಗದ ಬಸವಣ್ಣ? ಹಾ ಹಾ ಹೌದೌದು.
ಅವ್ರು ಯಾಕದಕ್ಕೆಂದ್ರ ಆಚೆ ಕಡೆ ಚುಂಚನೂರು ಹುಡುಗಿಗೂ ಆಯಾರ್ ತಂದು ಹಾಕತ್ತಾರ, ಈಚೆ ಕಡೆ ಸುಲ್ತಾನ್ಪುರ ಹುಡುಗು ಆಯಾರಕತ್ತಾರ.
ಹಾ ಹಾ
ಏನ್ ನಮ್ಮಪ್ಪ ಬಂಟ ಭಾಳ ಯಾಕೋ ಮಾತಾಡ್ಸತ್ತಾಗ ಏನಪ್ಪ?
ಹಾ ಯಪ್ಪ, ಏ ಇಂಗ್ಲೀಷ್ ಮಾತಾಡ್ಬೇಡಪ್ಪ, ಕನ್ನಡ ಮಾತಾಡು.
ಅಯ್ಯ ನಮಗೆ ಇಂಗ್ಲೀಷ್ ಬರಂಗಿಲ್ಲ ಮರೆ.
ಇಂಗ್ಲೀಷ್ ಬರಂಗಿಲ್ಲ ನಮಗೆ. ಇಂಗ್ಲೀಷ್ ಯಾಕೆ ಮಾತಾಡ್ತಾರ ಅಂತೇಳಿ.
ಹಿಂಗ
ಏಳ್ರಾಗ ಹುಟ್ಟಿದಿ ಚಲೋ ಆತು.
ಅದಕ್ಕ ಇರ್ಲಿ. ಯಾಕಂದ್ರ ಹೌಶ ನೌಶ ಗೌಶ ಎಲ್ಲಾರು ಇವತ್ತು ಸಭದೊಳಗಿದ್ರನೇ ಹಾಡಿಕೆ ಆಗ್ತಾವ ಸಿದ್ದಪ್ಪನ, ಹೌದಲ್ಲ?
ಹೌದೌದೌದೌದು. ಹಾ
ಅದಕ್ಕೆ ಹುಡುಗಿ ಬಾಳ ಚಂದ ಹಾಡಿಕೆ ಮಾಡಿ ಏಳ್ಕಿ ಮಾಡಿ ಜಗದಾಡಿ ಕುಣದಾಡಿ ನಾ ಚೇರ್ಮನ್ ಆಗ್ಬೇಕಾದ್ರೆ ಈಕೆ ಊಟ ಕೇಳತ್ತ ನನಗ, ಈಕೆ ಆರಿಸ್ತಾನ ಅಳ್ತ ನಾನು.
ಮಾಡಿ ಹಾ ಹಾ ಹಾ
ನೋಡಪ್ಪ ಸುಲ್ತಾನ್ಪುರದಾಗ ಐತೆ ನಿನ್ನ ಆಧಾರ್ ಕಾರ್ಡ್.
ನೋಡಕ್ಕಿದೆ ಏನೈತಿ ನೋಡು, ಚೆಕ್ ಮಾಡ.
ಹಂಗಲ್ಲ, ನಿನ್ನ ವೋಟಿಂಗ್ ಕಾರ್ಡ್ ಅಲ್ಲಿ ಐತನ್ ಕೇಳ್ತಾನ, ಹೌದಿಲ್ಲ? ಅದಕ್ಕೆ ಯಾಕದ ಕೇಳಿದ್ರ
ಯಾಕ್ರಿಪ್ಪ?
ಹಾ ಹಾ ನಂದು ಕರೆ ನಂದು
ಏ ಏ ಮಮ್ಮಿ, ನೀ ತಣ್ಣ ಕುಂಡ್ಲ ಅಂದಿಟ್ಟ.
ಹಂಗಲ್ಲ ಶಿವಪ್ಪನ ಹೇಳ್ರ ಅವ್ರ.
ಏನಾತಾಳು?
ನೋಡು, ಒಂದ್ ಚರಿಗೆ ಕೈಯಾಗ ಹಿಡ್ಕೊಂಡ ನಿಲ್ಬೇಕಾದ್ರ ಒಂದ್ ತಾಸ ಹಿಡ್ಕೊಂಡ್ರ ನಮಗ್ ವಜ್ಜೆ ಆಗತೈತಿ ಕರೆ.
ಹಾ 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 ಹೌದು.
ಇವತ್ತು 9 ತಿಂಗಳ 9 ದಿವಸ 9 ನಿಮಿಷ 9 ಸೆಕೆಂಡ್ 9 ದಿನ, ಹೌದಲ್ಲ?
ಹಾ ಏನ್ ಮಾಡ್ಯಾರು?
ಹೊಟ್ಯಾಗ ಒಬ್ಬಕ್ಕೆ ತಾಯಿ ಒಂದು ಮಗುವಿನ ಬಚ್ಚಿಟ್ಟುಕೋಬೇಕಾದ್ರೆ ಇವತ್ತು ಹೊಟ್ಯಾಗಿಟ್ಕೊಂಡು ನಮ್ಮವ್ವ ತಿರುಗಾಡಬೇಕಾದ್ರೆ ನಮ್ಮ ಅವ್ವನತಕ್ಕಂಥ ಶಕ್ತಿ ಐತಿ.
ಹಾ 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 ಹಾ
ನಮ್ಮ ಒಳಗ ಒಂದು ಮಿಷನ್ ಐತಿ.
ಹಾ
ಆ ಮಿಷನ್ ಎಂತದೈತಿಪ್ಪ ಅಂತಂದ್ರ ಎಂತಾದ ಬೇಕ್ ಅಂತಾದ ಕೊಡ್ತೈತ, ಅಂತ ಮಿಷನ್ ಐತಿ ಆಕಿ.
ಆಹಾ ಎಂತದ ನಾವೇನು ಹೊಟ್ಟಿಗೆ ಹೊಟ್ಟಾಗಿ ಇಟ್ಕೋತ ನಾವೇನು ಮೆಸೇಜ್ ಮಾಡಿದ್ದು, ವಾಟ್ಸಪ್ ಕಳಿಸಿದ್ದು.
9 ತಿಂಗಳ, ಹೌದಲ್ಲ?
ಹಾ 9 ತಿಂಗಳು 9 ದಿನ. ಅವ್ರು ಯಾಕೆ ಹಾಡ್ದಾರ ಕೂನ್ ಐತೇನ್ರಿ ನಿಮಗ?
ಯಾಕೋ
ತವ್ರ ಮನಿ ಕೊಬ್ಬರಿ ಬಲ ತಿನ್ನುವ ಕಾಕಿ ಹಾಕಿದ್ರೆ ಹೆಂಗ್
ಏ
ಈಕಿನ ಮಾತ್.
ಹೆಂಗಂದಿ?
ಹಾ ಅವ್ರು ಹಡಿಯಂಗ ಹಡ್ದಾರ, ನಾವು ಹುಟ್ಟೋಂಗ ಹುಟ್ಟೇವಿ.
ಹೇಳ್ರವ್ರ ಮಾತ ಹಿಂಗ.
ಹಾ ಹಾ
ಅದಕ್ಕ ಹೇಳ್ರವ್ರು 9 ತಿಂಗಳು 9 ದಿನ ನಮ್ಮ ಅವ್ವ ಹೊಟ್ಟೆಯಾಗಿ ಇಟ್ಕೊಂಡು ನಿನ್ನ ಹಡಿಬೇಕಾದ್ರ ನಮ್ಮ ಅವ್ಗ ಬಾಳ ತ್ರಾಸಾಗೈತಿ,
ಏನಾಯ್ತು? ಹಡಿಬೇಕಾದ್ರ ಸಾವಿರ ಚೋಲ್ ಕಡ್ದಟ್ಟು ತ್ರಾಸ ಆಗೈತತ್ತ.
ನಮ್ಮ ಅವ್ವಾಗ ಬಾಳ ತ್ರಾಸಾಗೈತಿ.
ಹಾ
ಇವತ್ ಯಾಕಂದ್ರ ನಿಮ್ಮ ಅಪ್ಪಗಳಿಗೆ ನಿಗಲಾರಂತ ಕೆಲಸ ನಮ್ಮ ಅವ್ವ ಮಾಡ್ತಾಳು.
ಮಾತಾಳು.
ಯಾಕಂತ ಕೇಳಿದ್ರ ಗಾಯತ್ರಿ ಅನ್ನತಕ್ಕಂತ ದೇವಿದಿಂದ 2 ಕಾಲಿನ ಮನುಷ್ಯರು ಹುಟ್ಟ್ಯಾವತ್ತ, 2 ಕಾಲಿನ ಮನುಷ್ಯರಿಗೆ 2 ಸ್ತನ ಆಗ್ಯಾವತ್ತ, ಅಂದ್ರ 2 ಮಲಿ ಆಗ್ಯಾವತ್ತ.
ಹಾ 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 ಎರಡು ಮಜಾ ಯಾವತ್ತ?
ಹೆಣ್ಮಕ್ಳಿಗೂ ಮಲಿ ಅದಾವು, ಗಂಡ ಮಕ್ಕಳಿಗೂ ಮಲಿ ಅದಾವು.
ಹೌದು
ಕರೆ ಗಂಡ ಮಕ್ಕಳಿಗೆ ಮಲಿ ಹಾಲು ಬರ್ಲಿಲ್ಲ, ಹೆಣ್ಮಕ್ಳಿಗೆ ಮಲಿ ಹಾಲು ಬಂದು ಅಂತಾರ ಅವ್ರ.
ಅಂದಾರ.
ನಿನಗ ಹಾಲು ಬರ್ಬೇಕಾರ ಹಂಗ ಬರ್ತಾವನ?
ಅಲ್ಲಿ ನಮ್ಮ ಅಪ್ಪ ಇದ್ದಾಗ ನಿನಗ ಹಾಲು ಬಂದಾವ, ನನಗ ಕದ್ರಿ.
ಏ ಹಂಗಲ್ಲ, ತವ್ರ ಮನೆಯಾಗಿದ್ದಾಗ ಮಕ್ಕಳಿಗೆ ಹಾಲು ಕುಡಿಸ್ಬೇಕು, ಗಂಡ ಮನೆಗೆ ಬಂದ್ಬೇಕು ಯಾಕೆ ಕುಡಿಸ್ತೀಯ?
ಹಾ ಹೌದ್.
ಅಲ್ಲೇ ಬರ್ಬೇಕಾಗಿತ್ತಾವ ಹಾಲ.
ಅಲ್ಲೇ ತವ್ರ ಮನ್ಯಾಗ ಬರ್ಬೇಕಾಗಿತ್ಲ. ಮಮ್ಮಿ ಅಪ್ಪ ಏನ್ ಕೇಳಾಕತ್ತಾನ ಹೇಳ,
ತವ್ರ ಮನ್ಯಾಗ ಹಾಲು ಬಂದಿಲ್ಲ ನಿನಗ.
ಹೆಂಗ್ ಒದರ್ತಾಳ ನೋಡ್ಬೇಕ ಹೇಳ.
ಏ ತವ್ರ ಮನ್ಯಾಗ ನಿನಗ ಹಾಲು ಬಂದಿಲ್ಲ, ನಿನಗ ಎಲ್ಲಿ ಬಂದ ಬಳಕ ಹಾಲು ಬಂದವು?
ಆಕಿ ಕಿವಿ ಕಿತ್ತ ಆಗಿನಂಗ. ಏ ಗಂಡ ಮನೆಗೆ
ಗಂಡನ ಮನೆಗೆ ಬಂದ ಬಳಕ ಹಂಗೆ ಬಂದಿಲ್ಲ.
ಮತ್ ಹೆಂಗ ಬಂದಾವ?
ಸುಲ್ತಾನಪುರ ಬಸವರಾಜ ಹೋಗಿ ಚುಂಚನೂರ್ ಲಕ್ಕಿನ ಟಚ್ ಮಾಡಿದಾಗ ಹಾಲು ಬಂದಾವು.
ಹೌದು,
ಹಂಗ ಬರ್ತಾವನ ಹಾಲ?
ಹಂಗ್ಯಾಂಗ ಬರ್ತಾವ ಹಾಲ?
ನೋಡೋಣ ಹಂಗ. ಯಾಕೆ ಕರೆಂಟ್ ಬರಕತ್ತೇನ? ಸೋಳ ಖರೇನು? ಆ ನೋಡೋಣ ಏನಾಗತೈತಿ ಮೈಕನ. ಮೊದಲ ಕಾರ್ಯಕ್ರಮ ಬಾಳ ದೇವ್ರ,
ಯಪ್ಪ ಕಾರ್ಯಕ್ರಮ ಬಾಳದಾವ, ಒಂದ್ ನಡು ಮಾಡಿಟ್ಟಿ.
ಹೌದಿಲ್ಲ?
ಹೌದೌದು.
ಹಾಲು ಬರ್ಬೇಕಾದ್ರೆ ನಿನಗ ಹಂಗೆ ಹಾಲು ಬಂದಿಲ್ಲ.
ಆಹಾ
ನಿನಗೊಂದು ಮಾತು ಹೇಳ್ತಾನ ಕೇಳೋಣ.
ಏನತ್ತ
ಇವತ್ತು ಒಬ್ಬಕ್ಕೆ ಹೆಣ್ಣು ಮಗಳ 9 ತಿಂಗಳು 9 ದಿನ ಆಗಬೇಕಾರ ಹೊಟ್ಟಾಗ ಒಂದು ಬರೇ ಮಷಿನ್ ಐತಿ ಮಷಿನ್ ಐತಿ ಹೇಳಾಕತ್ತಿ ಕರೆ, ಮಷಿನ್ ಯಾವ್ದೈತಿ ಅಂದ್ರೆ ಹೇಳವಲ್ಲಿ.
ಆಗಬೇಕಾದ್ರ? ಹಾ ಬರೇ ಹೇಳ್ತ ಹೇಳ್ತ ಹೇಳ್ಕೊತ ಹೊಂಟಾಳ.
ಏ ನಾನು ಮಷಿನ್ ಹಂದೈತಿ, ಹಿಟ್ಟು ಮಾಡೋ ಮಷಿನ್ ಐತಿ,
ಆ ಎಂತಾದೈತಿ, ನುಚ್ಚು ಮಾಡು ಮಿಷನ್ ಐತಿ.
ಎಲ್ಲ ಐತಿ ಒಪ್ಕೋತನ್ನ.
ಖರೆ ಆದ್ರೆ ಹೆಸರು ಬೇಕಲ್ಲ.
ಹಂಗಲ್ಲ, ನಿನ್ನ ಒಳಗೆ ಎಂತ ಮಷಿನ್ ಐತಂದ್ರ ಗಂಡ ಮಕ್ಕಳ ಹೊಟ್ಟೆ ಆಗಿರ್ಲಾರ್ದಂತದು ಹೆಣ್ಣು ಮಕ್ಕಳ ಒಳಗೈತಿ.
ಹಾ ಹಾ ಐತಿ.
ಏನೈತಂತ ಕೇಳ್ರ, ಒಂದು ಚೀಲ ಐತಿ.
ಏನು? ಅದ್ರ ಗೊಂಜಾ ಚೀಲ.
ಇವನು ಕೇಳ, ಚೀಲ ಐತಿ ಅಂತದಲ್ಲ, ಚೀಲ ಎಂತದೈತಿಪ್ಪ ಅಂತಂದ್ರ ಚರ್ಮದ ಚೀಲ ಐತಿ.
10 ರೂಪಾಯಿ ಕಚ್ಚಿಲ್ಲ.
ಅದಕ್ಕೆ ಏನಂತ ಕರೆದಾರ ಅಂದ್ರ ಜರ ಅಂತಕ್ಕಂತ ಚೀಲ ಅಂತೇಳಿ ಕರೆದಾರ.
ಹಾ, ಜ್ವರ.
ಜರ ಅಲ್ಲ, ಜರ.
ಜರ.
ಜರ ಅಂತಕ್ಕಂತ ಚೀಲ ಅಂತೇಳಿ ಕರೆದಾರ.
ಹೌದು.
ಆ ಜರ ಅಂತಕ್ಕಂತ ಚೀಲವನ್ನ ಮೊಟ್ಟ ಮೊದಲು ಯಾರಪ್ಪ ಅಂತ ಕೇಳಿದ ಬ್ರಹ್ಮದೇವ್ರ ಹತ್ಯಾಕ ಆ ಚೀಲ ಇತ್ತು.
ಹಾ ಹಾ ಇತ್ತು.
ಬ್ರಹ್ಮದೇವ್ರ ಹತ್ಯಾಕ ಚೀಲ ಇತ್ತು.
ಹಾ,
ಆ ಚೀಲವನ್ನ ಏನ್ ಮಾಡಿದಪ್ಪ ಅಂತಂದ್ರ ಹೆಣ್ಣು ಮಕ್ಕಳಿಗೆ ದಾನವಾಗಿ ಕೊಟ್ಟವು.
ನಮ್ಮ ಅಪ್ಪ ಕೊಟ್ಟಾನ.
ದಾನ ಅಂದ್ರೆ ಏನು?
ಏನು?
ಬಂಡೆಮ್ಮ ದೇವಿ ಜಾತ್ರೆಗೆ ಜನಸಾಗರ ಭಕ್ತ ಸಾಗರ ಬಂದೈತಿ ಇಲ್ಲಿ.
ಬಂದೈತ್ಲ.
ಇಲ್ಲಿ ಎಲ್ಲಾ ಭಕ್ತರು ಬಂದಾರು ಜಾತ್ರೆಗೆ, ತಾಯಿ ಜಾತ್ರೆಗೆ ಬಂದಾರ.
ಹೌದಪ್ಪ.
ಇಲ್ಲಿ ದೇವರಿಗೆ ಎಷ್ಟೋ ದಾನ ಮಾಡ್ಯಾರ ಭಕ್ತರು. ಇಲ್ಲಿ ಎಷ್ಟೋ ಒಂದು 10 ಕಿಲೋರೆ ಕೊಟ್ಟಾರ ಅಕ್ಕಿ, ಇಲ್ಲಂದ್ರ 1 ಕಿಲೋರೆ ಕೊಟ್ಟಾರ, ಒಂದ್ 100 ಕಿಲೋ ಕೊಟ್ಟಾರ,
ಹೌದು. ಹಾ, ಒಂದ್ 15 ಕಿಲೋ ಜಿಲೇಬಿ ಕೊಟ್ಟಾರ.
ಏನೋ ಬಾಳೆಹಣ್ಣು ಕೊಟ್ಟಾರ. ಸಾಕಷ್ಟು ಭಕ್ತಾದಿಗಳಿಗೆ ಏನ್ ಇರ್ತದ ನೋಡು, ಅದನ್ನ ಎಲ್ಲಾ ದೇವರಿಗೆ ದಾನ ಕೊಟ್ಟಾರ ಇಲ್ಲಿ.
ಹಾ, ಕೊಟ್ಟಾರಲ್ಲ.
ದಾನ ಅಂದ್ರೆ ಏನ, ಒಮ್ಮೆ ಕೊಟ್ಟು ಅಂದ್ರೆ ಹೊಟ್ಟೆ ಹೊಳಿಸ್ಕೊಳಂಗಿಲ್ಲ, ಅದಕ್ಕೆ ದಾನ ಅಂತ ಕರಿತಾರ.
ಅದಕ್ಕೆ ದಾನ ಹಾಕ್ತಾರ. ಹೌದೌದು.
ನಿನ್ನ ಒಳಗಿರ್ತಕ್ಕಂತ ಮಿಷನ್ ಅದು ನಿಂದಲ್ಲ, ನಾ ಕೊಟ್ಟಾಗ ನಿನ್ನ ಒಳಗಿನ ಮಿಷನ್ ಕೆಲಸ ಮಾಡ್ತೈತಿ.
ಹೌದು.
ಹೊಟ್ಟೆ ನೀವು ಹೊತ್ತೆ ಏರ್ಗುಡ್ದ ಪ್ರೂಫ್ ಮಾಡಿ ಹೋಗ್ಬೇಕು, ಸಿದ್ಧಾಂತ ಮಾಡಿ ಹೋಗ್ಬೇಕು ಏನಂತೇಳಿ.
ಏನತ್ತ?
ಹೊಟ್ಟೆ ಹುಡುಗ ಮಷಿನ್ ನೀ ಕೊಟ್ಟಿಲ್ಲ, ನನ್ನ ಒಳಗ ಮಷಿನ್ ಐತಿ, ನನ್ನ ಮಷಿನ್ದಿಂದ ನಾನ ಹಿಡಿತನು, ಅದ್ರಾಗ ನಿಮ್ಮ ಗಂಡ ಮಕ್ಕಳದ್ ಏನು ಕೂನ್ ಇಲ್ಲ ಅಂತ ನೀ ಸಿದ್ಧಾಂತ ಮಾಡ.
ಹಾ ಹಾ ಹಾ
ನಿನ್ನ ಮಷಿನ್ ಚಾಲೂ ಆಗಬೇಕಾದ್ರೆ ನಾ ಕರೆಂಟ್ ಹೆಚ್ಚಿದಾಗ ನಿನ್ನ ಮಷಿನ್ ಚಾಲೂ ಆಗತ್ತೆ, ನಾ ಪ್ರೂಫ್ ಮಾಡ್ತಾನ.
ಹೌದು. ವೈ ಅಪ್ಪ.
ಹೆಂಗ
ನೋಡ ಮಮ್ಮಿ, ಅಪ್ಪ ಏನತ್ತಾನ, ಕರೆಂಟ್ ಹಚ್ಬೇಕತ್ ನೋಡ.
ಹಂಗೇನು?
ಯಾಕೆ ಹತ್ತಿರೋ ಏನ್ ಗದಲು
ಹೌದಿಲ್ಲ?
ನೋಡಿ, ಸೋಲಾರ್ ಹಸ್ತ ಅಂತ.
ಕರೆಂಟ್ ಆದ್ರೂ ಸೋಲಾರ್ ಹಚ್ಚ.
ಹೌದು, ಏನ್ ಕರೆ ಐತಿ ನಿಂದ.
ಹೌದಿಲ್ಲ? ಅದಕ್ಕ ನಮ್ಮ ಅಪ್ಪಗಳು ಕಡಿಮೆ ಅನ್ಲಾಕ್ ಹೋಗ್ಬೇಡ.
ಹೌದು, ಅನ್ನಕ್ ಹೋಗ್ಬೇಡ.
ನೀ ಯಾಕಂತ ಕೇಳಿದ್ರೆ ನಮ್ಮ ಅಪ್ಪಗಳು ಯಾಕಂದ್ರ ನಾ ಒಬ್ಬ ಹೆಣ್ಮಗಳಾಗಿ ಬಂದ, ನೀ ಒಬ್ಬ ಗಂಡ್ಮಗಳಾಗಿ ಬಂದಿ.
ಏ ಬಂದಾರ ಬಂದಾರ.
ನಾ ಹೆಣ್ಮಗಳಾಗಿ ಬಂದ್ರು ಹೊತ್ತು ಏರು ಮಟ್ಟ ಎಟ್ಟು ಮಂದಿ ನಮ್ಮ ಮೀಸಿ ಕಾಕಗಳು ಕೂತಾರ, ಎಟ್ಟು ಮಂದಿ ನಮ್ಮ ಅಣ್ಣಗಳು ಕೂತಾರ, ಎಟ್ಟು ಮಂದಿ ನಮ್ಮ ಹಿರಿಯರು ಕೂತಾರ, ಎಟ್ಟು ಮಂದಿ ನಮ್ಮ ಅಣ್ಣಗಳು ಕೂತಾರ ನೋಡು.
ಹಾ, ಲುಂಗಿ ಕಾಕಾಗಳು ಕೂತಾರ, ಬರೀ ಅವ್ರ ಕಾಣಾಕ್ತಾರ ನಿಮ್ ಪ್ಯಾಂಟ್.
ಇವ್ರು ಎಲ್ಲಾರ್ದು ಕಿಮ್ಮತ್ ಇವತ್ತು ನನ್ನ ಕೈ ಒಳಗೈತಿ.
ಹೌದು.
ನನ್ನ ಪ್ರಾಣ ಹೋದ್ರೆ ಇವ್ರ ಕಿಮ್ಮತ್ ಬಿಟ್ಟು ಕೊಡೋದಿಲ್ಲ, ತಲೆಯಾಗ ಹುಷಾರಿರ್ಲಿ. ಹೌದಲ್ಲ? ನೀ ಅದಕ್ಕೆ ಬೇಕಾದಕ್ ಬಾ
ಮತ್ತ ಅವಾಗಳು ಎದ್ದು ಹೋದ್ರೆ ಮತ್ತೆ ಇಕ್ಕಿದೇನೆ ತೆಗದ.
ಹೇಳ್ತಾರ ಅವ್ರ.
ಏನತ್ತ?
ಯಾವ ಹೇಳ್ರಿ ಹೇಳ್ರಿ ಅಂದ್ರ ನನ್ನ ಮಾತ್ರ ಕೇಳಕ್ಕೆ ಇರುವರಕ್ರೆ ಆಚೆ ಕಡೆ ಹೆಣ್ಣು ಬೆಳಸಕ್ ಬಂದ್ರ ಅವ್ರು ಮಾತ್ರ ಕೇಳ್ತಾರ ತಿಳ್ಕೊಂಡಿನ್ಯ.
ಹಾ, ಏ ಅವ್ರ ಮಾತು ಕೇಳಿ ಮತ್ತಟ್ಟಾಗಿ ಹೇಳ್ಕೊಂಡ್ರ ಅವ್ರ ಮೋತಿ ಮ್ಯಾಗ.
ಹೌದಿಲ್ಲ?
ಹೌದೌದು.
ಅದಕ್ಕೆ ಬಬಲಾದಿ ಮುತ್ಯ ಅವನ ಮಾತು ಹೇಳ್ಯಾರ, ಹೊಟ್ಯಾವ ಹೊಸ ತಳಿ ಹೊಂಟೈತಿ ಮಳಿ ಬೆಳಿ, ಹೊಟ್ಯಾವ ಹೊಸ ತಳಿ ಹೊಂಟೈತಿ ಮಳಿ ಬೆಳಿ, ಕುತ್ತಿಗೆಗೆ ಬತ್ತೋ ಯಪ್ಪ ಪಾಪದ ಸಾಕಳಿ ಅಂದವ.
ಏನತ್ತ? ಹೌದು. ಹೌದು.
ಅದಕ್ಕೆ ಸಿದ್ಧರಾಡಿದ ಮತ್ತು ಸುಳ್ಳಾಗಿಲ್ಲತ್ತ, ಋಷಿ ಆಡಿದ ಮತ್ತು ಹುಸಿ ಹೋಗಿಲ್ಲತ್ತ, ಎಂದೂ ಹೋಗಿಲ್ಲ.
ಎಂದು ಹೋಗಿಲ್ಲತ್ತ. ಹೌದೌದು.
ಯಾಕಂತ ಕೇಳಿದ್ರ ನಿನಗೊಂದು ಇತಿಹಾಸ ಹೇಳ್ತಾನೆ ಕೇಳು.
ಏನಂತ?
ಯಾರಪ್ಪ ಅಂತ ಕೇಳಿದ್ರ 12ನೇ ಶತಮಾನದೊಳಗೆ ಎಷ್ಟೋ ಮಂದಿ ಶರಣರಾಗಿ ಹೋದ್ರು.
ಹೋಗ್ಯಾರಲ್ಲ.
ಹೌದಿಲ್ಲ?
ಹೌದು.
ಎಷ್ಟೋ ಮಂದಿ ಶರಣರಾಗಿ ಹೋದ್ರು.
ಹೌದು.
ಯಾರಪ್ಪ ಅಂತ ಕೇಳಿದ್ರ ಆ ಜೇಡರ ದಾಸಿಮಯ್ಯ.
ಯಾರಿಪ್ಪ? ದಾಸಿಮಯ್ಯ.
ಹೌದಲ್ಲ?
ಹೌದು.
ಜೇಡರ ದಾಸಿಮಯ್ಯ ಮನೆ ಒಳಗೆ ಏನಪ್ಪಾ ಅಂತ ಕೇಳಿದ್ರ ಹೆಂಡತಿ ಆ ಧರ್ಮವಂತಿದ್ದಳು, ಪತಿವ್ರತ ಹೆಣ್ಮಗಳಿದ್ದಳತ್ತ.
ಏನ್ ಮಾಡ್ಯಾನು? ಹಾ. ಹೌದು.
ಪತಿವ್ರತ ಹೆಣ್ಮಗಳ ಮನೆ ಒಳಗಿದ್ದಳತ್ತ.
ಎದ್ದಳತ್ತ.
ಅವಾಗ ಏನ್ ಮಾಡಿದಪ್ಪ ಅಂತ ಕೇಳಿದ್ರ ಜೇಡರ ದಾಸಿಮಯ್ಯ ಹೆಣ್ಮಗಳು ಹೆಂಗಿದ್ದಳಪ್ಪ ಅಂತಂದ್ರ ಗಂಡ ಹೆಂಗ ಹೇಳ್ತಾನಲ್ಲ ಹೊಟ್ಟೆ ಒಂದು ಗೆರೆ ದಾಟ್ತಿರ್ಕಿಲ್ಲತ್ತ.
ಏನ್ ಮಾಡ್ಯಾನು? ಹೌದು, ಗಂಡ ಹೇನ ಕೇಳ್ತಿದ್ರಲ್ಲ.
ಗಂಡ ಹೆಂಗ ಹೇಳ್ತಾನ ನೋಡು ಹಂಗೆ ಹೆಣ್ಮಗಳು ಕೇಳ್ತಿರ್ತ, ಹೆಂಡತಿ ಕೇಳ್ತಿದ್ರು.
ಹೌದು.
ಹೌದಲ್ಲ?
ಹೌದು.
ಗಂಡ ಹೋಗಬೇಡ ಅಂದ್ರೆ ಹೋಗ್ತಿರ್ಕಿಲ್ಲ, ಗಂಡ ಹೋಗಂದಲ್ಲೇ ಹೋಗ್ತಿದ್ರು.
ಬಾ ಅಂದಾಳ ಬರ್ತಿದ್ರು.
ಹಿಂಗ ಜೇಡ್ರ ದಾಸಿಮಯ್ಯ ಹೆಂಡತಿ ನಡ್ಕೊಂಡಿಲ್ಲ, ಹೆಂಡತಿ ಅಟ್ಟೆ ಪತಿವ್ರತ ಹೆಣ್ಮಗಳಿದ್ದು.
ಹೌದು.
ಒಂದ್ ದಿವಸ ಏನಾಯ್ತಪ್ಪ ಅಂತಂದ್ರ ಜೇಡರ ದಾಸಿಮಯ್ಯ ಎಲ್ಲೋ ಹೊರಗೆ ಹೋಗಿದ್ದ.
ಏನಾತು? ಹೌದು.
ಮನೆಯಾಗಿರ್ತಕ್ಕಂತ ಹೆಂಡತಿ ಏನ್ ಮಾಡತ್ತಪ್ಪ ಅಂತಂದ್ರ ಆ ಒಳಕಾಲದೊಳಗ ಕಾಳುಗಳನ್ನ ಹಾಕಿ ಕೈಯಾಗ ಒಣಕಿ ಹಿಡಿದು ಕುಟ್ಟತಿಲತ್ತ.
ಏನ್ ಮಾಡ್ಯಾಳ? ಹಾ. ಏನ್ ಮಾಡಕತ್ತಿದ್ರು?
ಒಣಕಿ ಏನು ಒಳಕಲ್ಲದಾಗ
ಒಳಕಲ್ದಾಗ ಒಣಕಿ ಹಾಕಿ ಕುಟ್ತಿದ್ರಲ್ಲ.
ಕುಟ್ಟತಿದ್ದಳತ್ತ.
ಹೌದು.
ಅವಾಗ ಗಂಡ ಹೊರಗಡೆ ಹೋಗಿದ್ದ, ಮನಿ ಮುಂದ ಬಂದ ನಿಲ್ತಾನತ್ತ.
ಹಾ. ಹಾ.
ದುಗ್ಗಳೆ ಅಂತ ಹೆಂಡತಿನ ಕರೆದತ್ತ.
ಹೌದು.
ಹಿಂಗ ಏನಪ್ಪಾ ಅಂತ ಒಳಕಲ್ಲದಾಗ ಹಾಕಿ ಒಣಕಿಯನ್ನು ಕುಟ್ಟತಿಳತ್ತ, ಏನು ಕುಟ್ಟಬೇಕತ್ತಲತ್ತ, ಮ್ಯಾಲ ಒಣಕಿ ಎಬ್ಸಲತ್ತ.
ಹಾ. ಹೌದು.
ದುಗ್ಗಳೆ ಅಂತ ಹೇಳಿ ಜೇಡ್ರ ದಾಸಿಮಯ್ಯನ ಹೆಂಡತಿ ಹೆಸರ.
ಹೌದು.
ಹೌದಲ್ಲ?
ಹಾ.
ಅವಾಗ ಏನ್ ಮಾಡ್ತಾರ, ಗಂಡ ಮನೆ ಬಾಗಿಲ ಮುಂದೆ ನಿಂತ ಈ ಒಣಕಿಗ ಮ್ಯಾಲ ಎಬ್ಸಲತ್ತ, ಏನು ಕುಟ್ಟಬೇಕಂತಳು.
ನಿತ್ತು ಹಾ. ಏನ್ ಮಾಡಿದ್ರು?
ಗಂಡ ಬಾಗಲಾಗ ನಿಂತು ದುಗ್ಗಳೆ ಅಂದ್ಬಿಟ್ಟತ್ತ.
ಹಂಗ ಒದರತ್ ಬಾಗ್ಲಾಗ ಬಂದ.
ಬಾಗ್ಲಾಗ ನಿಂತು ಉದಿರದತ್ತ.
ಹಾ.
ಈ ಒಣಕಿ ಏನ್ ಹಿಂಗ್ ಮ್ಯಾಲ ಎಬ್ಸಲ ನೋಡು, ಒಣಕಿ ಮ್ಯಾಲೋ ನಿಂತಿತ್ತತ್ತ.
ಆಹಾ. ಹೌದು.
ಒಂದು ಚರಿಗೆ ನೀರು ಕೊಡು ಅಂದತ್ತ, ಒಣಕಿ ಅಲ್ಲೇ ನಿಂತು ಒಳಗ ಹೋಗಿ ಹ್ಯಾರ್ ತೆಗಿರ್ತಕ್ಕಂತಕ್ಕಿ ಒಂದು ಚರಿಗೆ ನೀರ್ ತಂದ ಗಂಡ ಕೊಟ್ಟಳತ್ತ.
ಹಾ. ಹೌದು.
ನೆರ್ಮಣಕ್ಕೆ ಬಕ್ಕಿದಳತ್ತ ಇಂಥ ಚುಂಚೂರ್ ಲಕ್ಕಿ ಅಂತ ಕೆನಮಗಳ.
ಆಯ್ತು, ತಳ ಕೂತಾಳ ಅಕ್ಕಿ ಅಂತಕ್ಕೆ.
ಹೌದಲ್ಲ?
ಹೌದು.
ಆಕೆ ಅಂತ ತಿಳ್ಕೊಂಡ್ರತ್ತ.
ಏನ್ ಮಾಡು?
ಆಕೆ ನಿಂತು ನೋಡ್ತಿಳತ್ತ, ಗಂಡ ಕರಿತಿದ್ದ.
ಹಾ.
ಯಾರ್ತಿ ಒಳಕಲದೊಳಗ ಏನಪ್ಪಾ ಅಂತ ಕೇಳಿದ್ರ ಒಣಕಿ ಹಾಕಿ ಕೊಡ್ತಳು.
ಮ್ಯಾಗ ಮ್ಯಾಗ ನಿಂತಿತ್ತು.
ಗಂಡ ಮನಿ ಬಾಗಿಲ ಹೊರಗ ನಿಂತು ಬರ ದುಗ್ಗಳ ಹೆಣ್ರೊಳಗ ಅದೇನು ಒಣಕಿ ನಿಂತಿತ್ತು ನೋಡ.
ಹಾ. ಹಾ.
ನೆರಮನೆ ಹುಡುಗಿ ನೋಡಿರತ್ತ ಅದನ್ನ ಹೆಣ್ಮಗಳ.
ಹೌದು.
ಆಕಿ ತಿಳ್ಕೊಂಡಳತ್ತ, ಏ ಇವತ್ತು ಆಚೆ ಕಡೆ ದುಗ್ಗಳದ ಗಂಡ ಕರೆದಾಗ ಒಣಕಿ ಮ್ಯಾಲೋ ನಿಂತೈತಿ.
ಏನತ್ತ? ಹಾ. ನಿಂತೈತ್ಲ.
ಹೌದಲ್ಲ?
ಹೌದು.
ಹೋಗಿ ಗ್ಯಾಂಟ್ ಹೋಗಿ ನೀರ್ ಕೊಟ್ಟು ಬಂದಾಳು.
ಹಾ.
ಇವತ್ತು ನನ್ನ ಗಂಡಗುನು ಇವತ್ತು ನಾನು ಒಣಕಿ ಏನೋ ಒಳಗ ಏನಪ್ಪಾ ಅಂತ ಕಾಳು ಹಾಕಿ ಒಣಕಿ ಕುಟ್ಟಬೇಕು, ನನ್ನ ಗಂಡನು ಎಲ್ಲರ ಕಳಿಸ್ಬೇಕು, ನಾನು ಒಣಕಿ ನಿಲ್ಲಿಸ್ಬೇಕಂದ್ರ ಈಕಿ.
ಹಾ. ಹೌದು. ಆ ಅಕ್ಕಿ ನೋಡಿ ಈಕಿ ಮಾಡಕ್ ಹೊಂಟಾಳ.
ಆಕೆ ನೋಡಿ ಈಕಿ ಮಾಡ್ಲಕ್ ಹೋದಳತ್ತ.
ಹೌದು ಹೌದು.
ಅವಾಗ ಗಂಡ ಕೇಳತ್ತ,
ಕಲ್ಲಿ ನೋಡಿ ಮಲ್ಲಿ ಮಾಡಕ್ ಹೋಗ್ಕಾಳತ್ತ.
ಹೌದಲ್ಲ, ನೀ ಎಲ್ಲಾರ ಹೊರಗ್ ಹೋಗ್ರಿ, ನಾ ಯಾಕಂದ್ರ ಒಳಗ ಒಳಕಲದೊಳಗ ಹಾಕಿ ಕಾಲ ಕಡೆ ದವಸ ಧಾನ್ಯಗಳನ್ನ ಕೊಡ್ತಿರ್ತಾನು, ನೀವು ಬಂದು ನನ್ನ ಕರ್ರಿ, ನಾ ಒಣಕಿ ಅಲ್ಲೇ ಬಿಟ್ಟು ಬರ್ತಾನ ನಿಮಗ್ ನೀರ್ ಕೊಡ್ಲಕ, ಒಣಕಿ ನಿಲ್ತೈತೆ ಇಲ್ಲೋ ನೋಡೋಣ ಅಂದತ್ತ ಗಂಡಗ.
ಹಾ. ಹಾಕಿ ಹಾ. ಹಾ. ಹೌದಾ? ಅವಾಗ?
ಹೌದಲ್ಲ?
ಹಾ.
ಅವಾಗ ಏನಾತತ್ತ, ಗಂಡ ಹೂ ಅಂದತ್ತೇವ.
ಅವ್ ಚಂದ ಅಡ್ಗಾಡ್ಸಿದ.
ಅವ ಕಣ್ ಚಂದ ಅಳ್ಗಾಸಿದೆ.
ಹಾ.
ಹೌದಲ್ಲ?
ಹೌದೌದು.
ಹೂ ಅಂದತ್ತ.
ಯಾರ ಇರ್ತಕ್ಕಂತ ಒಳಗ ಹೋದಳತ್ತ, ಗಂಡ ಹೊರಗೆ ಹೋಗಿ ಬಂದ ಬಾಗಿಲ ಮುಂದೆ ನಿಂತ ಹೆಣ್ತಿನ ಚುಂಚುನ್ ಲಕ್ಕಿ ಅಂದತಾವು.
ಹೌದು. ಹಾ. ಅವಾಗ ಈಕೇನ್ ಮಾಡ್ಯಾಳ?
ಈಕ ಒಣಕಿ ಮ್ಯಾಲೆ ಎಬ್ಸಳತ್ತ, ಹಾ ಅಂದ್ರತ್ತ.
ಹಾ.
ಈಕಿ ಬಾಯಿ ತೆಗೆದ ಹಾ ಅಂದ್ರತ್ತ, ಬಾಯಿ ತೆಗೆದ ಹಾ ಅಂದ್ರತ್ತ, ಕೈ ಬಿಟ್ಟಳತ್ತ.
ಹೌದೌದು. ಹಾ ಹಾ.
ಯಾಕಂದ್ರ ಆಕಿ ಪತಿವ್ರತ ಹೆಣ್ಮಗಳಿದ್ದಳ, ದುಗ್ಗಳೆ ಪತಿವ್ರತ ಹೆಣ್ಮಗಳಿದ್ದಳ.
ಹಾಕಿದ್ದಳ. ಹೌದು.
ಗಂಡ ಬಾಗಿಲದಾಗ ಬಂದು ನಿಂತ ಕರೆದ್ರು ಒಣಕಿ ಮ್ಯಾಲೆ ಎಬ್ಸಿದ್ದು, ಒಣಕಿ ಹಿಂಗೆ ಮ್ಯಾಲೆ ನಿಂತದ್ದು.
ಹಾ. ಹೌದು.
ಗಂಡಗ ನೀರು ಕೊಟ್ಟ ಬರುವ ತನಕ ಅಲ್ಲೇ ನಿಂತ ಒಣಕಿ.
ಹಾ ಹಾ.
ಅವಕಿನಂಗನ ಈಕ ಚುಂಚುನ್ ಲಾಕಿ ಮಾಡ್ಲಕ್ ಬರತ್ತ.
ಆಹಾ.
ಈಕೆ ಬಾಯಿ ತೆಗೆದ ಗಂಡ ಕರೆಯುವಾಗ ಹಾ ಅಂದ್ರತ್ತ, ಆ ಒಣಕಿ ಬಂದು ಬಾಯಾಗ ಸೇರ್ಕೊತ.
ಏನ್ ಮಾಡ್ಯಾಳ? ಹಾ. ನೋಡಿ ಕೈಲಿ ಕೈಲಿ ನೋಡು, ಮೈಲಿ ಮಾಡಕ್ ಹೋದ್ರ ಹಿಂಗ ಆಕೈತಿ ನೋಡ.
ಹೌದಲ್ಲ? ನೀನು ಎಲ್ಲಾರ ಜೋಡಿ ಹಾಡಿಕೆ ಮಾಡ್ತಾನು, ನಾ ಇವತ್ತೆಲ್ಲಾರ ಜೋಡಿ ಹಾಡಿ ಬರ್ತಾನು, ಏ ಎಲ್ಲಾರು ಹಾಂಗೆ ಮಾಡಿ ಬರ್ತಾನೆ ಹಿಂಗ್ ಮಾಡಿ ಬರ್ತಾನ, ಸುಲ್ತಾನ್ಪುರ ಮಾವನ ಅನ್ಸಕ್ ಬರಬೇಡ ನೀ
ಹಾ. ಹಾ. ಹಾಡಿ ಬರ್ತಾರು. ಏ ಈಕಿ ಬಂದಳಪ್ಪ, ನಾನು ಸುಲ್ತಾನ್ಪುರ್ ಮಾವನ್ ಜೋಡಿ ಹಾಡಿ ಬನ್ನಿ ಅಂತ ಹೇಳ್ಕೊತ.
ಹೇಳಕಿ.
ಹಾ.
ಏ 3 ದಿವಸ ಅಡ್ಡ ಅಲ್ಲ, ಏನೋ ಮುಂದೆ 4 ದಿವಸದಾವ್ ನಾನು ನಿನ್ನ ಸಂಗಟ ನಾನು ಹಾಡ್ಕಿ ನಿನ್ನ ಏನಂತ ತೀರ್ಸ್ಕೊ ಆತಾರ ಅವ್ರು.
ಹಾ. ಅದಾಳ. ಹೌದು.
ಹೌದಲ್ಲ?
ಹೇಳ್ಯಾರ.
ಏ ನೋಡೋನು
ಹಾ. ಬಾಳ ದೂರ, ಬಾಳ ದೂರ.
ಬಾಳ ದೂರ ಅಂದಿ. ಹೌದಲ್ಲ?
ಹೌದು.
ಅದಕ್ಕೆ ಹಾಲಿನ ಸುದ್ದಿ ಹೇಳ್ಯಾರ.
ಹಾ.
ಅದಕ್ಕೆ ನೀವೆಲ್ಲಾರು ದೈವದವ್ರು ಕೇಳ್ರಿ.
ಏನತ್ತ?
ಒಂದು ಇವತ್ತು ನೋಡ್ರಿ, ಯಾಕಪ್ಪ ಅಂತ ಕೇಳಿದ ಒಂದು ಎಂಕಿ ಗಿಡ ಇರ್ತದ.
ಆಯ್ತಲ್ಲ.
ಹೌದಲ್ಲ?
ಹೌದು.
ಹಾಲು ಬರುವಂತ ಒಂದು ಎಂಕಿ ಗಿಡ ಇರ್ತದ.
ಆಯ್ತಾಯ್ತು.
ಆ ಯಾಕೆ ಎಕ್ಕಿ ಗಿಡಕ್ಕೆ ಹಾಲು ಬರ್ಬೇಕಾರ ಹಂಗ ಹಾಲು ಬರ್ತಾವನು?
ಹಾ. ಏ ಹಂಗ್ಯಾಂಗ ಬರ್ತಾವ?
ಕಿಡಿಗೇಡಿ ಒಬ್ಬ ಹುಡುಗ ಹೋಗಿ ಕಲ್ಲು ಹೋಗಿದ್ರ ಅದಕ್ಕೂ ಹಾಲು ಬರ್ತಾವ.
ಹಾ.
ಹಂಗ ಚುಂಚನೂರ್ ಲಕ್ಕಿಗೆ ಹೋಗಿ ನಾ ಮುಟ್ರಟ್ಟ ಹಾಲು ಬರ್ತಾವ.
ನಾ ಮುಟ್ರಕ್ಕೆ ಈಕಿ ಎಲ್ಲಿ ಬರ್ತಾವ ಹಾಲ?
ನಾ ಮುಟ್ಟಲಾರ್ದೆ ನಿನಗ ಹಾಲು ಎಂದೂ ಬಂದಿಲ್ಲ, ನಿನಗ ಬರೋದು ಇಲ್ಲ.
ಆಹಾ. ಹೌದು.
ನಿನ್ನೇನ್ರ ಕುಬೆ ಇತ್ತಂದ್ರ ನಾ ಮುಟ್ಲಾರ್ದ ಹಾಲು ಬಂದಿದ್ದು ಅಂದ್ರ ಯಾರಿಗೆ ಹಾಲು ಬಂದವ, ಯಾರಿಗೆ ಹಾಲು ಕುಡಿಸಿ ಮುಂದಿನ ಪಳ ಕೇಳ.
ಹಾ. ಒಂದ್ ಚಕ್ಕರ್ ಮಾಡಿ ನೋಡ,
ಏನ್ ಮಾಡೋ ಚಕ್ಕ
ಪುರಾಣದಾಗ ಚಕ್ಕರ್ ಮಾಡಿ ನೋಡತ್ತಂಗ.
ಹಿಂಗ? ಹೌದಲ್ಲ?
ಹೌದು.
ಅದಕ್ಕಾಗಿ ಯಾಕಂತ ಕೇಳ್ರ, ಏನೋ ಹಾಲಿನ ಸುದ್ದಿ ಬಾಳಟ ಮಾತಾಡೋದೈತಿ ಶಿವಪ್ಪಣ್ಣ.
ಯಾಕ್ರಿಪ್ಪ? ಹೌದು.
ಏನೋ ಬಾಳಟ ವಿಷಯಗಳನ್ನ ಗಾಯತ್ರಿ ಬಗ್ಗೆ ಮಾತಾಡ್ಯಾರ.
ಹಾ.
ಗಾಯತ್ರಿ ಯಾವಾಗಿದ್ದಳು, ಯಾವ ಕಾಲದಾಗಿದ್ದಳು, ಯಾವ ಸೃಷ್ಟಿ ಮಾಡ್ಯಾರ ಭೂಮಿ ಮೇಲೆ, ಇನ್ನೂ ಹಾಡು ಹೇಳೋದೈತಿ.
ಹೌದು. ಆಯ್ತ್ರಲ್ಲ.
ಅದಕ್ಕೆ ಬಾಳ ಮಾತಾಡುವಂತ ಅವಶ್ಯಕತೆ ಇಲ್ಲ. ಮೊದ್ಲೇ ನಮ್ಮ ಅಣ್ಣ ಹೇಳಕತ್ತಾನ, ವಾರ್ನಿಂಗ್ ಮಾಡತ್ತಾನ, ಏ ಒಟ್ಟೆ ಬಾಳ ಮಾತಾಡ್ಬೇಡ ಅಂದಾರ ಅವ್ರು.
ಏನ ಯಪ್ಪ ಹಿಂಗಂದ್ರೆ ಏನೋಪ್ಪ?
ಹೌದಲ್ಲ?
ಹೌದು.
ಇಲ್ಲ, ನಾವು ನಿಮ್ ಜೋಡಿ ಪೀನ ಬಿಡ್ತೀವಲ್ಲಪ್ಪ, ನಿಮ್ ಜೋಡಿ ಅಟ್ಟ ಇಲ್ಲ, ಮತ್ತ ಇವರೆಲ್ಲರ ಜೋಡಿ ಮಾತಾಡ್ತೀವಿ ನಾವು. ಹೌದಲ್ಲ?
ಹೌದು.
ಆಯ್ತು, ಹೌದಲ್ಲ?
ಓ
ಅದಕ್ಕಾಗಿ ಶಿವಪ್ಪಣ್ಣ ಹೆಂಗ ಕೇಳ, ಅಂಗಿ ಕಳೆದ ಹಾಕೇನೆ ಗೂಟಕ, ಅಂಗಿ ಕಳೆದ ಹಾಕೇನೆ ಗೂಟಕ, ಉಂಡ ಮ್ಯಾಲ ಶುರುವಾಯ್ತು ನಾಟಕ.
ಯಾಕಪ್ಪ? ಓಯಪ್ಪ ಹೆಂಗ್ರಿಪ್ಪ?
ನಾಟಕ
ಕತ್ತಲಾಗ ಕತ್ತಲದಾಗ ಕತ್ತಲಾಗ ಮಾಡಿಕೊಂಡ್ರ ಕಾರಬಾರ, ಮನೆಯಾಗ ಗೊತ್ತಾಗ
ಕತ್ತಲಾಗ ರಾತ್ರಿಯಾಗ ಗೊತ್ತಾಗಿ ಬಡದಾರ
ಕತ್ತಲದಾಗ ಮಾಡಿಕೊಂಡ್ರ ಕಾರಬಾರ, ಮನೆಯಾಗ
ಕಾರ್ಬಾರ ಗೊತ್ತಾಗಿ ಬಡದಾರ.
ಕೊಡಬ್ಯಾಡ ಸೋತ ನಾಟಕ.
ಓ
ಕೊಟ್ಟಾಗೆ ಮನೆಯಾಗ ಬಿಡ್ಬ್ಯಾರ, ಕಲ್ಲಾರ ಕೊಟ್ಟಾಗೆ ಮನೆಯಾಗ ಜಡದಾರ.
ಏ ಹೆಂಗೈತಿ ನಮ್ಮ ಅಪ್ಪನ ಗತ್ತ, ತಿಳಿಲಾರ್ದೆ ಹಾಕಬ್ಯಾಡ ನೀ ಶರತ.
ಏ ಹಿಂಗೈತಿ ನಮ್ಮ ಅಪ್ಪನಗತ್ತ, ತಿಳಿಲಾರ್ದ ಹಾಕಬ್ಯಾಡ ನೀ ಶರ್ತ.
ಏ ಹೆಂಗೈತಿ ಹುಡುಗಿ ನಮ್ಮ ಅಪ್ಪನ ಗತ್ತ, ತಿಳಿಲಾರ್ದೆ ಹಾಕಬ್ಯಾಡ ನೀ ಶರತ.
ಹಿಂಗೈತಿ ಹುಡುಗಿ ನಮ್ಮಪ್ಪನಗತ್ತ, ತಿಳಿಲಾರದ ಹಾಕಬ್ಯಾಡ ನೀ ಶರ್ತ.
ಏ ಬೆನ್ನ ಹತ್ತ ನಿನ್ನಗಿದ್ರ ತಾಕತ್ತ,
ಎಲ್ಲ ಹತ್ರ ನಿಲಗಿದ್ರ ತಾಕತ್ತ
ಬೆನ್ನ ಹತ್ತ ನಿನ್ನಗಿದ್ರ ತಾಕತ್ತ, ಒದರ ಬೇಡ ಹುಡುಗಿ ಕಿವಿನಿ ಕೇತ. ತಿಳಿದೈತಿ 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 ಹೋಗ ಹುಡುಗಿ ನಿನ್ನ ಗತ್ತ, ಹೆಚ್ಚಂದ್ರ ಒಯ್ತೇನ ನಿನ್ನ ಗೊತ್ತ.
ಐತಿ ಗೊತ್ತಾಯ್ತ ನನಗ.
ತಿಳಿದೈತಿ ಹೋಗ ಹುಡುಗಿ ನಿನ್ನ ಗತ್ತ, ಹೆಚ್ಚಂದ್ರ ಒಯ್ತೇನ ನಿನ್ನ ಹೊತ್ತ.
ಎಷ್ಟೈತಿ ಹುಡುಗಿಲೆಲ್ಲ ತಾಕತ್ತ,
ಯಾಕೈತಿ ಹುಡುಗಿ ನಿನ್ನ ತಾಕತ್ತ.
ಹುಡುಗಿ ನಿಲ್ಲಗತ್ತ. ಏ ತಿಳದೈತಿ ಹೋಗ ನಿನಗತ್ತ, ಎಷ್ಟಂದ್ರ ವೈದ್ಯನೆಲ್ಲ ಹೊತ್ತ. ತಿಳದೈತಿ ಹೋಗ ನಿನಗತ್ತ, ಎಷ್ಟಂದ್ರ ವೈದ್ಯನೆಲ್ಲ ಹೊತ್ತ.
ಏ ಸುಲ್ತಾನ್ಪುರ ಜಗದಾಗ ಜಾಹೀರಾತ, ರಾಮಲಿಂಗ ತಲೆ ಮ್ಯಾಲ ಎಟ್ಟು ಹಸ್ತ.
ಏ ಸುಲ್ತಾನ್ಪುರ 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 ಜಗದಾಗ ಜಾಹೀರೈತ, ರಾಮಲಿಂಗ ತಲೆ ಮ್ಯಾಲ ಇಟ್ಟು ಹಸ್ತ.
ಏ ಮಲ್ಲೂರ ಜಗದಾಗ ಜಾಹೀರಾಯ್ತ, ಬಂಡೆ ಅಮ್ಮ ತಾಯಿ ತೆಟ್ಟಾಳು ಹಸ್ತ.
ಬಂಡೆಮ್ಮ ತಾಯಿ ನೆನದಾಳು ಶಿಸ್ತ, ತಲೆ ಮ್ಯಾಲ ಕೆಳ ಇಟ್ಟಳ ಹಸ್ತ.
ಕಂದ ಬಸಮ್ಮ ಬರತಾಳ ಕವಿತಾ,
ಕಂದ ಬಸಮ ಬರದಳ ಕವಿತ,
ಕಂದ ಬಸಮ್ಮ ಬರತಾಳ ಕವಿತಾ, ನಾನು ನೋಡಿ ವೈರಿ ಹೋದ ಉರ್ಕೋತ ಉರ್ಕೋತ ಉರ್ಕೋತ. ತಿಳಿದೈತಿ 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 ಹೋಗ ಹುಡುಗಿ ನಿನ್ನ ಗತ್ತ, ಹೆಚ್ಚಂದ್ರ ಒಯ್ದೇನ ನಿನ್ನ ಹೊತ್ತ.
ಗೊತ್ತೈತಿ ನೋಡೋಣ ಹೊತ್ತ.
ತಿಳಿದೈತಿ ಹೋಗ ಹುಡುಗಿ ನಿನ್ನ ಗತ್ತ, ಹೆಚ್ಚಂದ್ರ ಒಯ್ತೇನ ನಿನ್ನ ಹೊತ್ತ.
ಏ ಎಷ್ಟೈತಿ ಹುಡುಗಿಲೆಲ್ಲ ತಾಕತ್ತ,
ಯಾಕೈತಿ ಹುಡುಗಿ ನಿನ್ನ ತಾಕತ್ತ?
ಏ ತಿಳದೈತಿ ಹೋಗ ನಿನಗತ್ತ, ಎತ್ತಂದ್ರ ವೈದ್ಯನೆ ನಿನ್ನ ಹೊತ್ತ. ತಿಳದೈತಿ ಹೋಗ ನಿನಗತ್ತ, ಎತ್ತಂದ್ರ ವೈದ್ಯನೆ ನಿನ್ನ ಹೊತ್ತ.
ಅದಕ್ಕ.